ಬೆಳಗಾವಿ ಬೆಳಗಾವಿ ಕಂಜರಗಲ್ಲಿ ಮಟಕಾ ಶಫಿ ಚಾಚಾನ ದರ್ಬಾರ ಬೆಳಗಾವಿ ಕಂಜರಗಲ್ಲಿ ಮಟಕಾ ಶಫಿ ಚಾಚಾನ ದರ್ಬಾರ ಹೌದು ಇತ್ತೀಚಿನ ದಿನಗಳಲ್ಲಿ ಮಟ್ಕಾ ಮಟ್ಕಾದಿಯಲ್ಲಿ ಫೇಮಸ್ ಆಗಿರುವ ಚಾಚಾ ಈಗ ಅವನನ್ನು ಕೇಳಲು ಹೋದರೆ ಹೋದವರ ಮೇಲೆಯೇ ದಬ್ಬಾಳಿಕೆ ಗೂಂಡಾ ಗೂಂಡಾವರ್ತನೆ ಮಾಡ್ತಾನೆ ಹೇ ನೀವು ಕಾಲ್ ಮಾಡಿಕೊಳ್ರೋ ಕಂಪ್ಲೇಂಟ್ ಕೊಡ್ರೋ ವಿಡಿಯೋ ಮಾಡಿರೋ ಫೋಟೋ ತೆಗಿರೋ ನಾನು ಅವರಿಗೆ ಹಣ ಕೊಡ್ತೇನೆ ನನ್ನೇನು ಮಾಡೋದಿಲ್ಲ ನೀವು ಕಂಪ್ಲೇಂಟ್ ಕೊಟ್ಟರು ನನ್ನ ಅರೆಸ್ಟ್ ಮಾಡೋದಿಲ್ಲ ಮತ್ತು ನಿಮ್ಮನ್ನು ಹೋಳಿ ಕಳಿಸ್ತಾರೆ ಯಾಕೆಂದ್ರೆ ನಾನು ಅವರಿಗೆ ಹಣ ಕೊಡ್ತೇನೆ ಈ ರೀತಿಯಿಂದ ದಬ್ಬಾಳಿಕೆ ಮಾಡ್ತಾನೆ ಅವನು ಮಾತನಾಡಿರೋದು ಈ ದೃಶ್ಯದಲ್ಲಿ ನೀವೇ ನೋಡಿ ಕಂಪ್ಲೀಟ್ ಮಾಡ್ರಿ ನೀವು ಮಾಡ್ರಿ ಕೆಲಸ ಕೆಲ್ಸ ನೀವು ಮಾಡ್ರಿ ನಮ್ ಕೆಲಸ ನಾ ಮಾಡ್ತೇನೆ ಹಾಕಂಗಿಲ್ಲ ನಿಮ್ಗೂ ವಾಪಸ್ ಕಳಿಸ್ತಾರ ಹ್ಮ್ ಅವ್ರ ಅವ್ರ ದೂರ್ ತಗೋತಾರ ಅವ್ರ್ ದೂರ್ ತಗೋತಾರ ಕೇಸ್ ಹಾಕಂಗಿಲ್ಲ ನಿಮ್ಗೂ ವಾಪಸ್ ಕಡಿಸ್ತಾರ ಇನ್ನ ಕಂಪ್ಲೀಟ್ ಮಾಡ್ರಿ ನಡೀತೇತ್ ಕಂಪ್ಲೀಟ್ ಮಾಡ್ರಿ ನೀವು ಮಾಡ್ರಿ ನಿಮ್ ಕೆಲ್ಸ ಐತಿ ನೀವ್ ಮಾಡ್ರಿ ನಮ್ ಕೆಲ್ಸ ನಾ ಮಾಡ್ತೇನೆ ಕೇಸ ಹಾಕಂಗಿಲ್ಲ ಅವ್ರ ಅವ್ರ ದೂರ್ ತಗೋತಾರ ಅವ್ರ ದೂರ್ ತಗೋತಾರ ಕೇಸ್ ಹಾಕಂಗಿಲ್ಲ ನಿಮ್ಗೂ ವಾಪಸ್ ಕಡಿಸ್ತಾರ ಸೋಳಿ ಅವ್ರ ಅವ್ರ ತಗೋತಾರ ಅವ್ರ ತಗೋತಾರ ಕೇಸ್ ಹಾಕಂಗಿಲ್ಲ ನಿಮ್ಗೂ ವಾಪಸ್ ಕಡಿಸ್ತಾರ